ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
bengaluru chennai express ಹೈವೇನಲ್ಲಿ ದರೋಡೆ ಗ್ಯಾಂಗ್ ಆಕ್ಟಿವ್ ಆಗಿದೆ. ವೇಗವಾಗಿ ಬರುವಂತಹ ಕಾರುಗಳನ್ನೇ ಟಾರ್ಗೆಟ್ ಮಾಡಿ ಲೂಟಿ ಮಾಡ್ತಾ ಇದೆ ಗ್ಯಾಂಗು. ಹೆದ್ದಾರಿ ಗ್ಯಾಂಗ್ ಇದು. ಬಹಳ ಜನ ಇರ್ತಾರೆ ಇವರು. ಸಿಕ್ಕಾಪಟ್ಟೆ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇರ್ತವೆ. ಇವರೆಲ್ಲ ದರೋಡೆ ಮಾಡೋದು. ಇವ್ರೇನ್ ಮಾಡ್ತಾರೆ, ಬಹಳ ಸ್ಪೀಡಾಗಿ ಬರ್ತಿರ್ತಾವಲ್ಲ ಅಂಥ ಕಾರುಗಳನ್ನೇ ಟಾರ್ಗೆಟ್ ಮಾಡೋದು. ಹೈವೇ ಮಧ್ಯೆ ಕಲ್ಲಿಡ್ತಾರೆ, ದೊಡ್ಡ ದೊಡ್ಡ ಕಲ್ಲುಗಳು ಅಡ್ಲಾಗಿ ಆಕ್ಸಿಡೆಂಟ್ ಆಗ್ಬೇಕು ಅವರು, ಒಟ್ಟಿನಲ್ಲಿ ಅಪಘಾತ ಆಗಬೇಕು. ಅದಾಗ್ತಾ ಇದ್ದಂತೆ ಡೆಡ್ಲಿ ಅಟ್ಯಾಕ್ ಅನ್ನು ಮಾಡ್ತಾರೆ, ಹೊಡಿತಾರೆ, ದೊಣ್ಣೆ ಗಿಣ್ಣೆ ಎಲ್ಲ ಇರ್ತದೆ. ಹೊಸಕೋಟೆ ಚಿತ್ತೂರಿನವರೆಗೆ ಸಂಪರ್ಕವಿರುವ ಹೈವೇಯಲ್ಲಿ ಈ ಘಟನೆಗಳು ನಡೀತಾ ಇದೆ. ಕಳೆದ 25ನೇ ತಾರೀಕಿನಂದು 3ಕ್ಕೂ ಹೆಚ್ಚು ಸಾವಾಗಿರುವ ಮಾಹಿತಿಗಳಿದ್ದಾವೆ. ಈ ಬಗ್ಗೆ ವಕೀಲ ಹುಸೇನ್ ಓವೈಸಿ ಅವರು ದೂರನ್ನು ಕೊಟ್ಟಿದ್ದಾರೆ. DG IGP, highway authority ಹಾಗೆ ಹೈವೇ ಚೀಫ್ ಇಂಜಿನಿಯರ್ಗೆ ದೂರನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀವಿ ದರೋಡೆಕೋರರ ಗ್ಯಾಂಗ್ ಹಿಂಗಿದೆ ಅಂತೇಳಿ ಹಾಡ ಹಗಲೇ ಇವ್ರು ಮಾಡೋದು. ಅಡ್ಡಗಟ್ಟೋದು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಇಟ್ಟಿರ್ತಾರೆ, ಇಟ್ಟು ಆ ಕಾರನ್ನು ಅಪಘಾತ ಮಾಡೋದು. ಅಪಘಾತದ ಸಹಜವಾಗಿ ಅಲ್ಲಿ ಸಾವನ್ನಪ್ಪಿರ್ತಾರೆ ಯಾರಾದರೂ, ಅಥವಾ ಗಾಯಗೊಂಡಿರ್ತಾರೆ, ಅಥವಾ ಅವರೇನಾದರೂ ಬದುಕುಳಿದ್ರೆ ಅವ್ರನ್ನ ಹಿಗ್ಗಾಮುಗ್ಗ ಹೊಡೆಯೋದು, ಅವರ ಮೈಮೇಲಿದ್ದಂತಹ ಒಡವೆಗಳು, ಅವ್ರ ಜೊತೆಗಿದ್ದಂಥ ಹಣ ಅದೆಲ್ಲವನ್ನು ಕೂಡ ಕಿತ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾರೆ. ನೋಡಿ, ಇವೆಲ್ಲ ಆಕ್ಸಿಡೆಂಟ್ ಆಗಿರೋ ಗಾಡಿಗಳಿದಾವಲ್ಲ, ಅವರೇ ಮಾಡಿಸಿದ್ದು. ನೋಡಿ ಯಾವ ಮಟ್ಟಿಗೆ ಅಪಘಾತ ಮಾಡಿ ಸಾವಿಗೆ ಕಾರಣ ಆಗ್ತಾ ಇದ್ದಾರೆ ಮತ್ತು ದರೋಡೆ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ವಕೀಲರಾಗಿರುವಂಥ ಹುಸೇನ್ ಓವೈಸಿ ದೂರನ್ನು ಕೊಟ್ಟಿದ್ದಾರೆ. DG IGPಗೆ, highway ಅಥಾರಿಟಿಯವರಿಗೆ, ಹೈವೇ ಚೀಫ್ ಇಂಜಿನಿಯರ್ ಕೂಡ ಇದೆಲ್ಲವೂ ಕೂಡ ದೂರ ಹೋಗಿದೆ. ಆದಷ್ಟು ಬೇಗ ಈ ಹೆದ್ದಾರಿ ಹಂತಕರನ್ನು ಪೊಲೀಸರು ಹೆಡೆಮುರಿ ಕಟ್ಟಬೇಕು. ನೈಟ್ ಸಹಜವಾಗಿ ಪೆಟ್ರೋಲಿಂಗ್ ಮಾಡ್ತಿರ್ತಾರೆ, ಬಟ್ ಅವರೆಲ್ಲಿರ್ತಾರೋ ಗೊತ್ತಿಲ್ಲ. ಭಾಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಸಾರ್ವಜನಿಕರಿಂದ.
ನಿನ್ನೆ ಒಂದಾಗಿತ್ತು ಅಲ್ಲಿ.
ಏನಂದ್ರೆ ಈಗ ಹೊಸದು ನ್ಯೂ express highway ಅಂತ ಆಗಿದೆ sir, Bengaluru Chennai express highway. ಅದರಲ್ಲಿ ಒಂದು ಘಟನೆ ನಡೀತಾ ಇದೆ. ಘಟನೆ ಎಂದು ಹೇಳ್ಬೋದು, ಒಂದು ಬೇಕಂತೂ ಮಾಡ್ತಾ ಇರೋದು, ಒಂದು ಗ್ಯಾಂಗ್ ಅಂತ ಇದೆ ಅಲ್ಲಿ. ಈ ರೋಡ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಸರಿಯಾಗಿ ಅದು ಓಪನ್ ಆಗಿಲ್ಲ ರೋಡ್ ಇನ್ನು. ಆ ರೋಡಲ್ಲಿ ಜನ ಒಂದು 120 ಸ್ಪೀಡ್ ಅಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ನಡು ರೋಡ್ ಅಲ್ಲಿ ದೊಡ್ಡ ಕಲ್ಲು ಮತ್ತೆ ಲಾಂಗ್ ರಾಡ್ಸ್ ಎಲ್ಲ ಇಟ್ಬಿಡ್ತಾರೆ. ಅದು ಆಕ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಬಂದು ಅಲ್ಲಿ ಏನಿದೆ ಲೂಟಿ ಹೊಡ್ಕೊಂಡು ಹೋಗ್ತಾರೆ. ಇದೇ ರೀತಿ ನನ್ ಮುಂದೆನೆ 25th ಮೇಗೆ ನಾನು ಹೋಗ್ತಾ ಇದ್ದೀನಿ KGF ದಾರಿನಲ್ಲಿ, ಆ ರೋಡಲ್ಲಿ ಹೋಗ್ತಾ ಇರೋ ನನ್ನ ಮುಂದೆನೆ ಒಂದು ಯಾರೋ ಕಲ್ಲಿಟ್ಟಿದ್ರು, ಒಂದು ಆಕ್ಸಿಡೆಂಟ್ ಆಗಿ ಪಾಪ ಒಂದು ಎಮ್ಮ ಸ್ಪಾಟ್ ಆಗಿ ಸತ್ತೋಗ್ಬಿಟ್ರು. ಅದಾದ್ಮೇಲೆ ಮತ್ತೆ ಬರುವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದೇ 24 hours, within 24 ಅಲ್ಲಿ 3 ಆಕ್ಸಿಡೆಂಟ್ ಆಗಿದೆ. ಅದು ಇನ್ನೊಂದು ನನಗೆ ನಾನು ಒಂದು ಕ್ಲಿಪ್ ನಾನು ಇದರಲ್ಲಿ ಹಾಕಿದೆ ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ. ಅದಾದ್ಮೇಲೆ ನನಗೆ ಸುಮಾರು ಕಾಲ್ಸ್ ಬಂತು. ಕಾಲ್ಸ್ ಬಂದು ಅದರಲ್ಲಿ ಸುಮಾರು ಜನ ಪಬ್ಲಿಕ್ ಅಲ್ಲಿ ಹೇಳ್ತಾರೆ, ಸರ್ ನಮ್ಮ ಜೊತೆ ಇದೇ ರೀತಿ ಆಗಿದೆ, ನಮಗೆ ಒಂದು CCTV footage ಸಿಕ್ಕಿದೆ, ಆ CCTV footage ಅಲ್ಲಿ ಕ್ಲೀನ್ ಆಗಿ ಕಾಣ್ತಾ ಇದೆ, ಒಂದು ಗ್ಯಾಂಗ್ ಇದೆ, ಲಾಂಗ್ ಎಲ್ಲ ಇಟ್ಕೊಂಡು ನೋಡ್ತಾ ಇರ್ತಾರೆ, ಕಲ್ಲೆಲ್ಲ ಇಟ್ಕೊಂಡು. ಇದು ಬಂದ ತಕ್ಷಣ ಗಾಡಿ ಏನಾದ್ರು ಏಟ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಬಂದು ಅಲ್ಲಿ ಲೂಟಿ ಹೊಡಿಯೋ ತರ ಮಾಡ್ತಾ ಇದ್ದಾರೆ. ಅದರಿಂದ ನಾನು DGP ಸಾಹೇಬರು ಮತ್ತೆ ಎಕ್ಸ್ಪ್ರೆಸ್ ಇದು highway authority, national highway ಅಥಾರಿಟಿಗೆ complaint ಕೊಟ್ಟಿದ್ದೀನಿ. ಆದಷ್ಟು ಬೇಗ ಏನಿದೆ ಇನ್ವೆಸ್ಟಿಗೇಟ್ ಮಾಡಿ.
ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ನಿಜಕ್ಕೂ ಭಯಾನಕವಾಗಿದೆ ಅಂತ ಅನಿಸ್ತಾ ಇದೆ ಗ್ಯಾಂಗ್ ಇದು. ಆಕ್ಸಿಡೆಂಟ್ ಮಾಡಿಸ್ತಾರೆ, ಸಾಯಿಸ್ತಾರೆ, ಹೊಡಿತಾರೆ, ಎಲ್ಲ ದೋಚ್ಕೊಂಡು ಹೋಗ್ತಾರೆ. ಯಾವಾಗಿಂದ ಆಕ್ಟಿವ್ ಆಗಿದೆ? ಜೊತೆಗೆ ಈಗ ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ವಕೀಲ ಹುಸೇನ್ ಅವರು ಅಂತ?
ಪ್ರಭು, ಏನು bengaluru chennai ಎಕ್ಸ್ಪ್ರೆಸ್ ಏನಿದೆ, ಎಕ್ಸ್ಪ್ರೆಸ್ ನಲ್ಲಿ ಹೊಸ ಒಂದು ದರೋಡೆ ಗ್ಯಾಂಗ್ ಒಂದು ಉಟ್ಕೊಂಡಿದೆ ಅಂತೇಳಿ ಹುಸೇನ್ ಅಡ್ವೊಕೇಟ್ ಏನಿದ್ರೆ ಆರೋಪವನ್ನು ಮಾಡಿರುವಂತದ್ದು. ಹೊಸಕೋಟೆ ಮತ್ತು KGF ಹೋಗುವಂತ ಮಾರ್ಗ ಮಧ್ಯದಲ್ಲಿ ಇನ್ನೂ ಅದನ್ನ ಏನು ಚೆನ್ನೈ ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ಏನಿದೆ ಅದನ್ನ ಓಪನ್ ಮಾಡಿಲ್ಲ. ಕೆಲವರಿಗಾಗಲೇ ಅದರಲ್ಲಿ ಓಡಾಟವನ್ನ ಶುರು ಮಾಡಿರುವಂತದ್ದು. ಅಲ್ಲಿ ಈ ರೀತಿಯಾಗಿ ಬರುವಂತ ವೆಹಿಕಲ್ ಗಳೇನಿರುತ್ತೆ, ರಸ್ತೆ ತುಂಬಾ ಚೆನ್ನಾಗಿರೋ ಹಿನ್ನೆಲೆಯಲ್ಲಿ ಮಿನಿಮಮ್ ಒಂದು 100 ಇಂದ 120, 140, 150 ಒಂದು ಸ್ಪೀಡ್ ನಲ್ಲಿ ವೆಹಿಕಲ್ ಓಡಾಟವನ್ನ ಮಾಡ್ತಾ ಇರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡಿರುವಂತಹ ದರೋಡೆಗೋರರ ಗ್ಯಾಂಗ್ ಏನಿದೆ ಅದು ರಸ್ತೆಯ ಮಧ್ಯಭಾಗ ಏಕಾಏಕಿಯಾಗಿ ಏನು ಈ ದಪ್ಪ ದಪ್ಪ ಸೈಟ್ಗಳಿರುತ್ತೆ ಅದು ಇಲ್ಲ ಮರದ ಕಟ್ಟಿಗೆಗಳನ್ನ ಅಡ್ಡವಾಗಿ ಇಡುವಂಥದ್ದು. ಅದನ್ನ ಅಡ್ಡವಾಗಿಟ್ಟಾಗ ಓವರ್ ಸ್ಪೀಡ್ ನಲ್ಲಿ ಇದ್ದಂತವ್ರಿಗೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೇರವಾಗಿ ಬಂದು ಅದಕ್ಕೆ ಡಿಕ್ಕಿ ನೋಡ್ತಾರೆ. ಅಪಘಾತ ಆದಂತ ಸಂದರ್ಭದಲ್ಲಿ ಹಲವರು ಅಪಘಾತ ಘಟನೆಯಲ್ಲಿ ಮೃತಪಡ್ತಾರೆ. ಅಪಘಾತ ಆದ ತಕ್ಷಣ ಏನು ಈ ಕಲ್ಲನ್ನ ಇಟ್ಟಂತ ದರೋಡೆಕೋರರು ಅಲ್ಲೇ ರಸ್ತೆಯ ಭಾಗದಲ್ಲಿ ಅಡಗಿಕೊಂಡಿರ್ತಾರೆ, ಏನು ಟೂಲ್ಸ್ ಗಳನ್ನ ಇಟ್ಕೊಂಡು ಕೂತಿರ್ತಾರೆ. ಸೊ ಯಾವಾಗ ಅಪಘಾತ ಆಗುತ್ತೆ ತಕ್ಷಣ ಸಹಾಯ ಮಾಡುವಂತ ನೆಪದಲ್ಲಿ ಬರ್ತಾರೆ. ಬಂದು ಏನೇನಿದೆ ಎಲ್ಲವನ್ನು ದೋಚ್ಕೊಳ್ಳುವಂಥದ್ದು. ಯಾರು ಇಲ್ಲ, ಪ್ರಜ್ಞಾಸ್ಥಿತಿ ಇಲ್ಲ ಅಂದಾಗ ಅದು ತೆಕ್ಕೊಂಡು ಅಲ್ಲಿಂದ ಅವರು ಎಸ್ಕೇಪ್ ಆಗುವಂಥದ್ದು. ಒಂದು ವೇಳೆ ಯಾರು ಇದ್ರೆ ಸಹಾಯ ಮಾಡೋ ಪರಿಸ್ಥಿತಿಲಿ ಅವ್ರನ್ನ ರಸ್ತೆಯನ್ನು ಸೈಡಿಗೆ ಕೂರಿಸುವಂಥದ್ದು. ಆಮೇಲೆ ಅಲ್ಲಿಂದ ಚಿನ್ನಾಭರಣ ಇರ್ಬೋದು, ಒಡವೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಮೊಬೈಲ್ಗಳನ್ನ ದೋಚ್ಕೊಂಡು ಅಲ್ಲಿಂದ ಪರಾರಿ ಆಗುವಂಥದ್ದು. ಸೊ ಕಳೆದ 25ನೇ ತಾರೀಕು ಒಂದೇ ದಿನ 3 ಪ್ರಕರಣಗಳು ಇಂಥ ಇನ್ಸಿಡೆಂಟ್ ಗಳಾಗಿರ್ತವೆ. ಸೊ ಇದಾದ ಬೆನ್ನಲ್ಲಿ ಇದನ್ನ ಹುಸೇನ್ ಅವರು ಕೂಡ ಅಬ್ಸರ್ವ್ ಮಾಡ್ತಾರೆ. ಓರ್ವ ಮಹಿಳೆ ಕೂಡ ಮೃತಪಟ್ಟಿರ್ತಾರೆ. ಸೊ ಇದನ್ನ ಬಂದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಇನ್ನು ಕೆಲವರು ಇವ್ರಿಗೆ ಕನೆಕ್ಟ್ ಆಗುವಂಥದ್ದು, ಈ ತರ ಇನ್ಸಿಡೆಂಟ್ಗಳು, ಎಕ್ಸ್ಪೀರಿಯನ್ಸ್ಗಳು ನನಗೂ ಕೂಡ ಆಗಿದೆ. ಸೊ ಹೀಗಾಗಿ ಇದ್ರ ಯಾವ್ದೋ ಒಂದು ದರೋಡೆಕೋರರ ಗ್ಯಾಂಗ್ ಈ ರೀತಿಯಾಗಿ ಮಾಡ್ತಾ ಇದೆ, ಇದ್ರ ಬಗ್ಗೆ ಪೊಲೀಸರು ಕ್ರಮವನ್ನ ಕೈಗೊಳ್ಬೇಕು ಅಂತ. ಯಾವಾಗ ಇದೆಲ್ಲ ಬೆಳಕಿಗೆ ಬರುತ್ತೆ, ಇದು ಬಂದ ಬೆನ್ನಲ್ಲೇ ಇದೀಗ DG and IGP ಆಗಿರೋ ಸಲೀಂ ಅವ್ರಿಗೆ ಹಾಗೂ ಹೈವೇ ಅಥಾರಿಟಿ ಏನಿದೆ, ಹೈವೇ ಅಥಾರಿಟಿಗೆ ಹುಸೇನ್ ಅವರು ದೂರನ್ನ ಕೊಟ್ಟಿರುವಂತದ್ದು.
ಅದರ ಜೊತೆಗೆ ಸಿಸಿ ಕಾರ್ನ ಡ್ಯಾಶ್ ಬೋರ್ಡ್ ಕ್ಯಾಮೆರಾ ಏನಿರುತ್ತೆ ಅದರಲ್ಲಿ ಓಡಾಟ ಮಾಡುವಂತ ಸಂದರ್ಭದಲ್ಲಿ ಸೆರೆಯಾಗಿರುವ ಕೆಲವು ದೃಶ್ಯಾವಳಿಗಳನ್ನು ಕೂಡ ಅವರು ಅದರಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು, ಅದನ್ನು ಕೂಡ ಕೊಟ್ಟಿರುವಂತದ್ದು. ಮತ್ತು ನಾವು ದೃಶ್ಯಾವಳಿ ಗಮನಿಸಬಹುದು. ರಸ್ತೆಯ ಡಿವೈಡರ್ ನ ಭಾಗದಲ್ಲಿ ಏನು ಇಬ್ಬರು ದರೋಡೆಕೋರರು ಕೂತಿರುವಂತ ಮಾದರಿಯಲ್ಲಿ ಚಿತ್ರಗಳು ಕೂಡ ಅವರು ರಿಲೀಸ್ ಮಾಡಿರುವಂತದ್ದು. ಸೊ ಇವೆಲ್ಲವನ್ನು ಆಧಾರಗಳು ಇಟ್ಕೊಂಡು ಸದ್ಯ ದೂರನ್ನು ಕೊಟ್ಟಿದ್ದಾರೆ. ಸೊ ಆ ರಸ್ತೆಯಲ್ಲಿ ಓಡಾಟ ಮಾಡುವಂತ ಪ್ರಯಾಣಿಕರು ಸ್ವಲ್ಪ ಎಚ್ಚರದಿಂದ ಓಡಾಟವನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಪೊಲೀಸರು ಹಾಗೂ ಹೈವೇ ಅಥಾರಿಟಿ ಏನಿದೆ ಅವರು ಕೂಡ ತಮ್ಮ ಪ್ಯಾಟ್ರೋಲಿಂಗ್ ಅನ್ನ ಜಾಸ್ತಿ ಮಾಡಬೇಕು, ಮತ್ತೆ ಪೊಲೀಸರು ಕೂಡ ಪ್ಯಾಟ್ರೋಲಿಂಗ್ ಅನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಈ ದರೋಡೆಗಾರರ ಗ್ಯಾಂಗ್ ಏನಿದೆ ಇವ್ರನ್ನ ಆದಷ್ಟು ಬೇಗ ಬಂಧಿಸಿ ಜೈಲ್ಗೆ ಕಟ್ಟಬೇಕಾಗತ್ತೆ. ಪ್ರಭು.
Thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ.
ಯಾವಾಗ ಆಗಿತ್ತು? ರಾತ್ರಿ ಸತ್ತೋಗ್ಬಿಟ್ರ? 5 ಗಂಟೆನಾ ಸತ್ತೋಗ್ಬಿಟ್ರ? ಎಷ್ಟು ಜನ ಸತ್ತೋದ್ರು?